Hello ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. ಕಾಲಾಷ್ಟಮಿಯ ದಿನ ಕಾಲಭೈರವನನ್ನು ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಕಾಲಾಷ್ಟಮಿಯ ದಿನ ಕಪ್ಪು ನಾಯಿಯನ್ನು ಯಾಕೆ ಸತ್ಕರಿಸಬೇಕು, ನೈವೇದ್ಯಕ್ಕೆ ಏನೆಲ್ಲ ಅರ್ಪಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು ಮಾತು, ಇದು ಹೊಸ ಯೂಟ್ಯೂಬ್ ಚಾನಲ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿರ್ತೀರಾ ಅಂತ ಗೊತ್ತು. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಲಾಷ್ಟಮಿಯ ದಿನ ಶಿವ ಪಾರ್ವತಿಯ ಜೊತೆಗೆ ಶಿವನ ಭಯಂಕರ ಅವತಾರವಾದ ಕಾಳಭೈರವನನ್ನು ಪೂಜೆ ಮಾಡಬೇಕು. ಕಾಲಾಷ್ಟಮಿ ಯಾವ ಸಮಯದಲ್ಲಿ ಪ್ರಾರಂಭವಾಗಿ ಯಾವ ಸಮಯದಲ್ಲಿ ಅಂತ್ಯವಾಗುತ್ತೆ ಎಲ್ಲವನ್ನ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ವಾಮಾಚಾರದಿಂದ ಮುಕ್ತಿ ಬೇಕಿದ್ರೆ ಅಥವಾ ಮನೆ ಶಾಂತಿಯಿಂದ ಇರಬೇಕು ಅಂದರೆ, ಮನೆಯಲ್ಲಿ ಎಲ್ಲರೂ ಆರೋಗ್ಯದಿಂದ ಇರಬೇಕು ಅಂತಂದರೆ ಮೊದಲೇ ಸಂಕಲ್ಪ ಮಾಡಿಕೊಂಡು ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಿಸಬೇಕು. ನೀರು, ಹಾಲು, ಹಣ್ಣು ಅಷ್ಟೇ ಸೇವನೆ ಮಾಡಬೇಕು ಮತ್ತು ರಾತ್ರಿಯ ಸಮಯದಲ್ಲಿ ಕಾಲಭೈರವನನ್ನು ಪೂಜಿಸಬೇಕು. ಶಿವನ ರೌದ್ರ ಅವತಾರ ಕಾಲಭೈರವನ ಫೋಟೋ ಯಾರ ಮನೆಯಲ್ಲೂ ಸಹ ಇಟ್ಕೊಂಡಿರಲ್ಲ. ಕಾಲಾಷ್ಟಮಿಯ ದಿನ ವಿಶೇಷ ಪೂಜೆ ಅಂತ ಏನಿಲ್ಲ. ಪ್ರತಿನಿತ್ಯ ನೀವು ಮನೆಯಲ್ಲಿ ಸರಳವಾಗಿ ಹೇಗೆ ಮನೆ ಪೂಜೆ ಮಾಡ್ತೀರೋ ಆ ರೀತಿಯಾಗಿ ಬೆಳಗ್ಗೆ ಶುಭ್ರ ಬಟ್ಟೆ ತೊಟ್ಟು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಬೇಕು. ಕಾಲಭೈರವನನ್ನು ಬೆಳಗ್ಗೆಯಿಂದ ರಾತ್ರಿ ಸಮಯ ಪೂಜೆ ಮಾಡ್ಕೊಳ್ಬೇಕು. ರಾತ್ರಿಯ ಸಮಯದಲ್ಲಿ ಮನೆಯಲ್ಲಿ ಯಾವ ರೀತಿ ಕಾಲಭೈರವನನ್ನು ಪೂಜೆ ಮಾಡ್ಕೊಳ್ಬೇಕು ಅಂದರೆ, ಪೀಠದ ಮೇಲೆ ಶಿವ ಮತ್ತು ಪಾರ್ವತಿಯ ಫೋಟೋವನ್ನು ಇಟ್ಟು ಪೂಜೆ ಮಾಡ್ಕೊಳ್ಬೇಕು. ಯಾರ ಮನೆಯಲ್ಲೂ ಸಹ ಕಾಲಭೈರವನ ಫೋಟೋ ಇಟ್ಕೊಂಡಿರಲ್ಲ. ಕೆಲವರ ಮನೆ ದೇವರು ಕಾಲಭೈರವ ಆಗಿರುತ್ತೆ, ಅಂಥವರು ಸಹ ಕಾಲಭೈರವನ ಫೋಟೋ ಇಟ್ಕೊಂಡಿರಲ್ಲ. ಶಿವ ಮತ್ತು ಪಾರ್ವತಿಗೆ ಹೂಗಳಿಂದ ಅಲಂಕಾರವನ್ನು ಮಾಡಿ ಕಾಲಭೈರವನನ್ನು ಹಾಗೆ ನೆನಪು ಮಾಡಿಕೊಂಡು ದೀಪ, ಧೂಪ, ನೈವೇದ್ಯಗಳಿಂದ ಪೂಜೆ ಮಾಡ್ಕೊಳ್ಬೇಕು. ನೈವೇದ್ಯ ಅಂತ ಬಂದರೆ ಕರಿಬೇವು ಮತ್ತು ಸಾಸಿವೆ ಎಣ್ಣೆ ಬಳಸಿ ಮಾಡಿರುವಂಥ ಪ್ರಸಾದವನ್ನು ನೈವೇದ್ಯಕ್ಕೆ ಇಡಬೇಕು. ಇನ್ನೊಂದು ವಿಶೇಷ ಅಂದರೆ ಮನೆಯಲ್ಲಿ ಕಾಲಭೈರವನಿಗೆ ಬೆಲ್ಲದ ಅಚ್ಚಿನ ದೀಪವನ್ನು ಬೆಳಗಬೇಕು. ಒಂದು ಪ್ಲೇಟ್ ಮೇಲೆ ಅಕ್ಕಿ ತೆಗೆದುಕೊಂಡು ಎರಡು ವೀಳ್ಯದೆಲೆಯನ್ನು ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ತುಪ್ಪದಲ್ಲಿ ನೆನೆಸಿರುವಂಥ ದೀಪಗಳನ್ನು ಹಚ್ಚಿಡಬೇಕು. ದೀಪವನ್ನು ಬೆಳಗುವಾಗ 108 ಬಾರಿ ಕಾಲಭೈರವನ ಮಂತ್ರವನ್ನು ಪಠಣೆ ಮಾಡಬೇಕು. 108 ಬಾರಿ ಹೇಳೋಕ್ಕಾಗಲ್ಲ, ಲೆಕ್ಕ ತಪ್ಪೋಗುತ್ತೆ ಅನ್ನೋರು 1ರಿಂದ 108ರವರೆಗೂ ಬರೆದು ಒಂದು ಬಾರಿ ಮಂತ್ರವನ್ನು ಹೇಳಿದಾಗ ಒಂದರ ಮೇಲೆ ಟಿಕ್ ಮಾಡ್ಕೊಳ್ಳಿ. ಈ ರೀತಿ 108 ಬಾರಿ ಟಿಕ್ ಮಾಡ್ಕೊಳ್ತಾ ಹೋಗಿ. ಈ ರೀತಿ ಮಾಡೋದ್ರಿಂದ ನೀವೇನು ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡ್ತಾ ಇರ್ತೀರಾ ಅದು ಆದಷ್ಟು ಬೇಗ ಈಡೇರುತ್ತೆ. ಭೈರವನಿಗೆ ಉದ್ದಿನ ವಡೆ ಅಂದರೆ ಹೆಚ್ಚಿನ ಪ್ರಿಯ ಅಂತಲೇ ಹೇಳ್ಬೋದು. ದೇವಸ್ಥಾನಗಳಲ್ಲಿ ಕಾಲಾಷ್ಟಮಿ ದಿನ ಕಾಲಭೈರವನಿಗೆ ಉದ್ದಿನ ವಡೆ ಹಾರ ಹಾಕಿರ್ತಾರೆ, ನೀವು ಸಹ ನೋಡಿರ್ಬೋದು. ಯಾರಾದರೂ ಆಗಲಿ ನಿಮ್ಮ ಮೇಲೆ ವಾಮಾಚಾರ ಪ್ರಯೋಗ ಆಗಿದೆ ಅಂತ ನಿಮ್ಗೆ ಅನಿಸಿದರೆ ಅಥವಾ ಮನೆಯಲ್ಲಿ ನೆಮ್ಮದಿ ಇಲ್ಲ, ಜಗಳ ಆಗ್ತಾ ಇರುತ್ತೆ. ಕೆಲವೊಂದು ಕೆಟ್ಟ ದೃಷ್ಟಿಯಿಂದ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ ಇದ್ದರೆ ಕಾಲಾಷ್ಟಮಿ ದಿನ ಕಾಲಭೈರವನಿಗೆ ಉದ್ದಿನ ವಡೆ ಹಾರವನ್ನು ಅರ್ಪಿಸಿ. ಮೊದಲೇ ನೀವು ದೇವಸ್ಥಾನಗಳಲ್ಲಿ ಮಾತಾಡ್ಕೊಂಡು ಬನ್ನಿ. ಕೆಲವೊಂದು ದೇವಸ್ಥಾನಗಳಲ್ಲಿ ಇಂತಿಷ್ಟು ಅಂತ ಹಣ ತಗೊಂಡು ಅವರೇ ಹಾರವನ್ನು ತಯಾರಿಸಿ ಕಾಲಭೈರವನಿಗೆ ಅರ್ಪಿಸ್ತಾರೆ. ಅಥವಾ ಮನೆಯಲ್ಲಿ ಸ್ವತಃ ನೀವೇ ಉದ್ದಿನ ವಡೆ ಹಾರವನ್ನು ತಯಾರಿಸಿ ಕಾಲಭೈರವನ ದೇವಸ್ಥಾನಕ್ಕೆ ತೆಗೆದುಕೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ. ಯಾವುದಕ್ಕೂ ದೇವಸ್ಥಾನದಲ್ಲಿ ಒಂದು ಸಲ ಮೊದಲೇ ಮಾತಾಡ್ಕೊಂಡು ಬಂದರೆ ಒಳ್ಳೆಯದು. ಈ ಥರ ಪೂಜೆ ಮಾಡಿಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಕಾಲಭೈರವನ ಮಹಿಮೆ ಎಂಥದ್ದು ಅಂತ. ನಿಷ್ಠೆಯಿಂದ ಮಾಡೋರು ಈ ದಿನ ಉಪವಾಸವಿದ್ದು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅನಾರೋಗ್ಯದಿಂದ ಉಪವಾಸ ಇರೋಕ್ಕಾಗಲ್ಲ ಅಥವಾ ಉದ್ದಿನ ವಡೆ ಹಾರ ಮಾಡಿಸೋಕ್ಕಾಗಲ್ಲ, ಬೆಲ್ಲದಚ್ಚಿನ ದೀಪವನ್ನು ಸಹ ಮಾಡೋಕ್ಕಾಗಲ್ಲ ಅನ್ನೋರು ಅಟ್ಲೀಸ್ಟ್ ಕಾಲಾಷ್ಟಮಿ ದಿನ ಕಪ್ಪು ನಾಯಿಯನ್ನು ಸತ್ಕರಿಸಬೇಕು. ಭೈರವನು ಕಪ್ಪು ನಾಯಿಯ ಮೇಲೆ ಸವಾರಿ ಮಾಡೋದ್ರಿಂದ ಕಾಲಾಷ್ಟಮಿಯಂದು ನಾಯಿಗಳಿಗೆ ಆಹಾರ ನೀಡುವುದು ಸಹ ಅದೃಷ್ಟ ಅಂತಲೇ ಹೇಳ್ಬೋದು. ಈ ದಿನ ನಾಯಿಗಳಿಗೆ ಹಾಲು, ಮೊಸರು ಅಥವಾ ಹಾಲು ಅಥವಾ ಸಿಹಿ ತಿಂಡಿಗಳನ್ನು ಅರ್ಪಿಸಿ ಕಪ್ಪು ನಾಯಿಯನ್ನು ಸತ್ಕರಿಸಬೇಕು. ಇದಂತೂ ಎಲ್ಲರೂ ಮಾಡ್ಬೋದು. ಕಾಲಾಷ್ಟಮಿ ದಿನ ಮಿಸ್ ಮಾಡದೆ ಕಪ್ಪು ನಾಯಿಗೆ ಆಹಾರವನ್ನು ನೀಡಿ ಸತ್ಕರಿಸಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you so much.